ಕನ್ನಡದ ಖ್ಯಾತ ನಾಯಕಿ ನಟಿಯಾಗಿ ಕಾಣಿಸ್ಕೊಂಡಿದ್ದಂಥ ನಟಿ ಸರಿತಾ ಅವರು ಏನಾಯಿತು ಅವರಿಗೆ? ಹಾಗಾದರೆ ನಿಜಕ್ಕೂ ಕೂಡ ಇನ್ನು ನೆನಪು ಮಾತ್ರವಾಗಿ ಉಳಿದಿದ್ದಾರೆ. ಏನಿದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಕಂಡಂಥ ಅದ್ಭುತವಾದ ಸ್ಟಾರ್ ನಾಯಕಿ ನಟಿ ಅಂತಲೇ ಅಂದರೆ ಅದು ನಮ್ಮ ಸರಿತಾ ಅವರು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದೆ ಬಗ್ಗೆ ಬರ್ತಾ ಇರೋದು ಅತಿ ದೊಡ್ಡ ನೋವಿನ ಸುದ್ದಿ ಮತ್ತು ಆಘಾತದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಚಲಿಸುವ ಮೋಡಗಳು ಸಿನಿಮಾದಲ್ಲಿ ಅವರದೇ ಆದಂಥ ಛಾಪನ್ನು ಕೂಡ ಮೂಡಿಸಿದ್ದಾರೆ. ಆ ಸಿನಿಮಾ ಬರೋಬ್ಬರಿ ಒಂದು ವರ್ಷಗಳ ಕಾಲ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಓಡಿತ್ತು. ಇನ್ನು ಈ ಸಿನಿಮಾದಲ್ಲಿ ಭಾಳ ಅದ್ಭುತವಾದಂಥ ಪಾತ್ರ ಮಾಡೋದ್ರ ಮೂಲಕ ಲಾಯರ್ ಪಾತ್ರದಲ್ಲಿ ಕೂಡ ತುಂಬಾ ಅದ್ಭುತವಾಗಿ ಕಾಣಿಸಿಕೊಂಡಿದ್ದರು ನಟಿ ಸರಿತಾ ಅವರು. ಇನ್ನು ನಟಿ ಸರಿತಾ ಅವರು ಕನ್ನಡದಲ್ಲಿ ದಶಮುಖ ಎಂಬ ಸೀರಿಯಲ್ 2003ರಲ್ಲಿ ಬಂತು ರವಿಚಂದ್ರನ್ ಅವರದು. ಅದೇ ಕೊನೆಯ ಸಿನಿಮಾ ಕೂಡ ಆಯಿತು. ಇದಾದ ನಂತರ ಕನ್ನಡ ಚಿತ್ರರಂಗ ಮಾತ್ರ ಅಲ್ಲದೆ ಯಾವ ಚಿತ್ರರಂಗದಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಿಲ್ಲ. ಅಲ್ಲೊಮ್ಮೆ ಇಲ್ಲೊಮ್ಮೆ ಅವರ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಮಾಧ್ಯಮಗಳಲ್ಲಿ ಎಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಿಲ್ಲ. ಸದ್ಯ ಈಗ ಅವರ ಪತಿ ಜೊತೆಗೆ ಆರಾಮಾಗಿ ಆಂಧ್ರದಲ್ಲಿ ವಾಸವಾಗಿದ್ದಾರೆ. ಈಗ ಸ್ವಂತ ಉದ್ಯಮವನ್ನು ಕೂಡ ಸ್ಥಾಪನೆ ಮಾಡ್ಕೊಂಡಿದ್ದಾರೆ, ಅದನ್ನೇ ನೋಡ್ಕೊತಿದ್ದಾರೆ ಅಂತ ಸಹ ಈಗ ಸದ್ಯಕ್ಕೆ ಹೇಳಲಾಗ್ತಾ ಇದೆ. ಹೌದು, ಈ ಮೂಲಕ ನಟಿ ಸರಿತಾ ಅವರು ಒಂದು ಕಾಲದಲ್ಲಿ ಲೆಜೆಂಡ್ ಸ್ಟಾರ್ ಆಗಿ ಮೆರೆದವರು ಕನ್ನಡ ಚಿತ್ರರಂಗದಿಂದ ದೂರ ಉಳಿದು ಬರೋಬ್ಬರಿ 25 ವರ್ಷಗಳೇ ಕಳೀತಾ ಬಂತು. ಹೀಗಾಗಿ ನಟಿ ಸರಿತಾ ಅವರು ನೆನಪಾಗಿ ಮಾತಾಡಿದ್ದಾರೆ. ಇನ್ನು ಕನ್ನಡದಲ್ಲಿ ಅನಂತ್ ನಾಗ್, ಶಂಕರ್ ನಾಗ್, ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್ ಅಂತ ಮೇರು ನಟರಿಂದ ನಟಿಸಿದಂಥ ಹೆಗ್ಗಳಿಕೆ ನಟಿ ಸರಿತಾ ಅವರಿಗೆ.